ಸುಮಾರು 15 ದಿನ ಕೆಳಗೆ, ಅಂದರೆ ಜೂನ್ 28 ನಡೆದಂಥ ಭೀಕರವಾದಂಥ ಅಪಘಾತದಲ್ಲಿ ನಮ್ಮ ಎಮ್ಮೆಹಟ್ಟಿ ಗ್ರಾಮ ಮತ್ತು ಪಕ್ಕದ ಹನುಮಂತಾಪುರ ಗ್ರಾಮದ ವಾಸಿ ಇರ್ಬೋದು, ಅದೇ ರೀತಿ ಎರಡು ಕುಟುಂಬ ಶಿವಮೊಗ್ಗ ನಗರದಲ್ಲೂ ಕೂಡ ವಾಸ ಮಾಡ್ತಿದ್ದಾರೆ. ಒಂದೇ ಸಮಾಜಕ್ಕೆ ಸಂಬಂಧಪಟ್ಟಂಥ, ನಮ್ಮ ಹಿಂದೂ ಸಮಾಜಕ್ಕೆ ಸಂಬಂಧಪಟ್ಟಂಥ ಕುಟುಂಬದವರು ಆ ಭೀಕರವಾದಂಥ ಅಪಘಾತದಲ್ಲಿ ಸುಮಾರು 13 ಜನ ಅಸುನೀಗಿದ್ರು. ಅದಾದಮೇಲೆ ಸುಮಾರು 4 ಜನ ಆಸ್ಪತ್ರೆಯಲ್ಲಿ ಇನ್ನೂ ಕೂಡ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ಆ ಸಂದರ್ಭದಲ್ಲಿ, ಆ ನೋವಿನ ಸಂದರ್ಭದಲ್ಲಿ ಬಂದು ನಮ್ಮ ಪಕ್ಷದ ಕಡೆಯಿಂದ ಬಂದು ಮಾತಾಡಿಸ್ಕೊಂಡು ಹೋಗುವಂಥ ಪ್ರಯತ್ನವನ್ನು ನಮ್ಮ ಜಿಲ್ಲಾಧ್ಯಕ್ಷರಂತ ಮೇಘರಾಜ್ ಅವರ ನೇತೃತ್ವದಲ್ಲಿ ನಾನಿರ್ಬೋದು, ನಮ್ಮ MLC ಅವರಂಥ ಅರುಣ್ ಅವರಿರ್ಬೋದು, ಗೌರವ ಡಾಕ್ಟರ್ ಸರ್ಜಿ ಅವರಿರ್ಬೋದು, ನಮ್ಮ ನಿಕಟಪೂರ್ವ ಶಾಸಕರಂಥ ಅಶೋಕ್ ನಾಯ್ಕರು, ಗೌರವಾನ್ವಿತ ನಿಕಟಪೂರ್ವ ಶಾಸಕರಂಥ ಕುಮಾರಸ್ವಾಮಿಗಳು, ಈ ರೀತಿ ನಾವೆಲ್ಲರೂ ಕೂಡ ಬಂದು ಮಾತಾಡ್ಸ್ಕೊಂಡು ಹೋಗಿದ್ವಿ. ಸ್ವಲ್ಪ ವಾತಾವರಣ ತಿಳಿಯಾಗಲಿ, ಬಂದು ನಮ್ಮ ಸಂಘಟನೆಯಿಂದ ಅವರಿಗೆ ಸ್ವಾಭಿಮಾನದ ಬದುಕಿಗೆ ಈ ಉಳಿದಂಥ ಪಾಪ ಮಕ್ಕಳು ವಿದ್ಯಾಭ್ಯಾಸ, ಮುಂದೆ ಅವರ ಜೀವನಕ್ಕೆ ಏನಾದರೂ ಒಂದು ಯೋಚನೆಯನ್ನು ಮಾಡಬೇಕು ಅಂತ ಚಿಂತನೆಯನ್ನು ಮಾಡಿಕೊಂಡು ಇವತ್ತು ಪಕ್ಷದ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳಲಿಕ್ಕೆ ಮತ್ತು ಆ ಕುಟುಂಬಕ್ಕೆ ಒಂದು ಆರ್ಥಿಕವಾದಂಥ ಒಂದು ಕೈಲಾದಂಥ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೋಸ್ಕರ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಊರೊಟ್ಟಿಂದ ಎಲ್ಲರೂ ಕೂಡ ಸೇರ್ತಾರೆ. ಇಲ್ಲಿ ಈಗಾಗಲೇ ಪಕ್ಷದ ಕಡೆಯಿಂದ ಒಂದೊಂದು ಕುಟುಂಬಕ್ಕೆ ಒಂದೊಂದು ಒಬ್ಬೊಬ್ಬರು ಏನು ತೀರ್ಕೊಂಡಿದ್ದಾರೆ ಒಂದೊಂದು ಲಕ್ಷ ರೂಪಾಯಿಯನ್ನು ಕೊಡಬೇಕು ಅಂತೇಳಿ ಪಕ್ಷ ಯೋಚನೆ ಮಾಡಿದೆ. ಮತ್ತು ಅದೇ ಥರ 13 ಜನ ತೀರ್ಕೊಂಡಿದ್ದಾರೆ. ಪ್ಲಸ್ ಅದೇ ಥರ ಆಸ್ಪತ್ರೆಯಲ್ಲಿ ಇದ್ದಂಥವ್ರಿಗೂ ಕೂಡ ಏನು ಸಹಕಾರ ಕೊಡಬೇಕು ಅದು ಕೂಡ ಒಟ್ಟು 2 ಲಕ್ಷ, ಒಟ್ಟು ಈ ಥರ 15 ಲಕ್ಷ ರೂಪಾಯಿಯನ್ನು ಕೊಡಬೇಕು ಅಂತೇಳಿ ಪಕ್ಷದ ಕಡೆಯಿಂದ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀವಿ. ಅದನ್ನು ಊರಿಗೆ ಒಪ್ಪಿಸಿ ಕೊಟ್ಟು ಹೋಗ್ಲಿಕ್ಕೋಸ್ಕರ ನಾವೆಲ್ಲರೂ ಇಲ್ಲಿ ಬಂದಿದ್ದೀವಿ ಸರ್. ಒಂದು ಈ ದೇಶಕ್ಕೆ ಎಮರ್ಜೆನ್ಸಿಯನ್ನು ತಂದಂಥ ಆ ಒಂದು ಅವಧಿ ಏನಿದೆ, ಆ ಕರಾಳ ದಿನ ಏನಿದೆ, ಪತ್ರಿಕೆ ಸ್ವಾತಂತ್ರ್ಯ ಇರ್ಬೋದು, ಜನರ ಒಂದು ಸ್ವಾತಂತ್ರ್ಯ ಇರ್ಬೋದು, ಸಂವಿಧಾನವನ್ನು ಮೀರಿ ಸಂವಿಧಾನವನ್ನು ಕಿತ್ಕೊಂಡು ಆ ಒಂದು ತುರ್ತು ಪರಿಸ್ಥಿತಿಯನ್ನು ಏನು ಹೇರಿದ್ರು ನಮ್ಮ ಕೇಂದ್ರ ಸರ್ಕಾರ ಗೌರವಾನ್ವಿತ ಅಮಿತ್ ಶಾಜಿ ಅವರ ನೇತೃತ್ವದಲ್ಲಿ ಸರ್ಕಾರದ ಸುತ್ತೋಲೆ ನಿನ್ನೆ ಬಿಡುಗಡೆ ಆಗಿದೆ. ನಾಳೆ ಬರುವಂಥ 25 ಜುಲೈ ಏನು 50 ವರ್ಷಗಳು ತುಂಬ್ತಿರುವಂಥ ಈ ಒಂದು ಸಂದರ್ಭದಲ್ಲಿ ಸಂವಿಧಾನ ಹತ್ಯಾ ದಿನ, ಸಂವಿಧಾನ ಹತ್ಯಾ ದಿನ ಅಂಥೇಳಿ ಸರ್ಕಾರದಿಂದ ಅಫಿಷಿಯಲ್ ಆಗಿ ನೋಟಿಫಿಕೇಷನ್ ಆಗಿದೆ. ಆ ಕರಾಳ ಮಸೂದೆಯ ಸಂದರ್ಭದಲ್ಲಿ ನೂರಾರು ಕುಟುಂಬಗಳು, ಯಾಕೆಂದರೆ ಅವ್ರು ನಂಬ್ಕೊಂಡಂಥ ಕುಟುಂಬದ ಹಿರಿಯರು, ಸ್ವತಃ ನಮ್ಮ ಹಿರಿಯರಂತ ನಮ್ಮ ಶಂಕರ್ ಮುತ್ತುಳು ಅವರ ಸುಪುತ್ರರಂತ ಅರುಣ್ ಇಲ್ಲಿದ್ದಾರೆ, ಗೌರವಂತ ಯಡಿಯೂರಪ್ಪನವರು ಇದ್ದರು. ಈ ಥರ ಅನೇಕ ನಾಯಕರುಗಳು ಆ ಟೈಮ್ದಲ್ಲಿ ಪಕ್ಷಾತೀತವಾಗಿ ಎಲ್ಲರನ್ನೂ ಕೂಡ ಒಳ ಹಾಕಿ ಆ ಸಂದರ್ಭದಲ್ಲಿ ಎಷ್ಟೋ ಆ ಸಂದರ್ಭದಲ್ಲಿ ಆ ಕುಟುಂಬದವ್ರು ಕೊನೆ ಉಸಿರೆಳೆದ್ರು ಕೂಡ ನೋಡ್ಲಿಕ್ಕೆ ಅವಕಾಶ ಇಲ್ಲದಂಥ ಆ ಒಂದು ಪರಿಸ್ಥಿತಿಯನ್ನು ನಾವು ನೋಡಿದೆ. ಹಾಗಾಗಿ ಇವತ್ತು ನಮ್ಮ ಸರ್ಕಾರ ಆ ದಿಕ್ಕಲ್ಲಿ ಚಿಂತನೆಯನ್ನು ಮಾಡಿ ಇವತ್ತಿನ ಯುವ ಪೀಳಿಗೆಗೆ ಆ ಒಂದು ತುರ್ತು ಪರಿಸ್ಥಿತಿಯ ಒಂದು ಗಂಭೀರತೆಯನ್ನು ಅರ್ಥ ಮಾಡಲಿಕ್ಕೋಸ್ಕರ ಈ ಕಾರ್ಯಕ್ರಮ ಜಾರಿ ತಂದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೀನಿ ಸರ್.
Sir, ED Nagendra, ED raid Nagendra.
sir, guarantee ಯೋಜನೆಗಳು ಸಹಿತ
ಸಹಜ, ಈಗ ಎಲ್ಲದೂ ಕೂಡ ಎನ್ಕ್ವೈರಿಲಿ ನಡೀತಾ ಇದೆ. ನಾವು ಯಾರು ಕೂಡ ಆರೋಪಿಗಳು ಅಂತ ನಾನು ಇದು ಹೇಳ್ತಾ ಇಲ್ಲ. ಈಗ ಆಲ್ರೆಡಿ ಆ ಪಟ್ಟಿಯೊಳಗೆ ಅವ್ರ ಹೆಸರುಗಳು ಇರೋದ್ರಿಂದ ತನಿಖೆಯ ಒಂದು ಪ್ರೈಮರಿ ವರ್ಕ್ ಏನಿದೆ ಅದು ಇಡಿಯಿಂದ ವರ್ಕ್ ಶುರುವಾಗಿದೆ, ಅದು ಆ ಪ್ರೊಸೆಸ್ ನಡೀತಾ ಇದೆ. ಆದರೆ ರಾಜಕೀಯ ದುರುದ್ದೇಶದಿಂದ ಇವತ್ತು ಆ ಹಗರಣದಲ್ಲಿ ಭಾಗಿಯಾದಂಥ ನಾಗೇಂದ್ರ ಅವ್ರನ್ನ ಸರ್ಕಾರದ ವಿರುದ್ಧ ಪಕ್ಷ ಹೋರಾಟ ಮಾಡೋದನ್ನು ಶುರುವಾದ ಮೇಲೆ ಇಷ್ಟು ಒಂದೂವರೆ ವರ್ಷ BJP ಅವಧಿ ಮುಗಿದಿಗೆಲ್ಲ 2 ವರ್ಷ ಆದಮೇಲೆ ವೀರಯ್ಯನವರು ಇದೇ 3 ವರ್ಷದ ಕೆಳಗೆ ನಿಗಮದ ಅಧ್ಯಕ್ಷರಿದ್ದಾಗ ಅದರಲ್ಲೇನೋ ಭ್ರಷ್ಟಾಚಾರ ಆಗಿದೆ ಅಂತ ಈಗ ಸೇಡಿನ ರಾಜಕಾರಣ ಮಾಡೋಕ್ಕೇನು ಹೊರಟಿದ್ದಾರೆ. ಇದು ಜನರಿಗೆ ಅರ್ಥ ಆಗುತ್ತಿದ್ದು ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ ಅಂಥೇಳಿ ಇದನ್ನು ನಾಳೆ ನಡೆಯುವಂಥ ಸೆಷನ್ನಲ್ಲೂ ಕೂಡ ನಮ್ಮ ಶಾಸಕರು, ನಮ್ಮ ಪಕ್ಷದ ಮುಖಂಡರುಗಳು ಸರ್ಕಾರಕ್ಕೆ ಏನು ಚೀಮರಿ ಹಾಕಬೇಕು ಅದಕ್ಕೆಲ್ಲ ಗಮನ ಕೊಡ್ತಾರೆ. ಒಬ್ಬ ದಲಿತ ಮುಖಂಡನನ್ನು ಸನ್ಮಾನ್ಯಶ್ರೀ ವೀರಯ್ಯ ಒಬ್ಬ MLC ಆಗಿ ದಲಿತರ ಧ್ವನಿಯಾಗಿ ಕೆಲಸ ಮಾಡಿದ ಒಬ್ಬ ಮುಖಂಡ ಆ ಒಂದು ದಲಿತರ ಧ್ವನಿಯನ್ನು ಮುಚ್ಚುವಂಥ ಕೆಲಸ ಕೂಡ ಇದ್ರ ಮುಖಾಂತರ ಮಾಡಿದ್ದಾರೆ ಸರ್.
ಗ್ಯಾರಂಟಿ ಯೋಜನೆಗಳು ಸಹಿತ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಜನಗಳೆಲ್ಲ ಇದು ಮಾಡ್ತಾ ಇದ್ದಾರೆ ಸರ್.
ಎಲ್ಲದೂ ನಿಂತು ಹೋಗಿದೆ ಸರ್. ನಮ್ಮ 1 ಲೀಟ್ರು ಹಾಲಿಗೆ 5 ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾ ಇದ್ವಿ. ನಮ್ಮ ಸರ್ಕಾರ ಇದ್ದಾಗ ಶುರುವಾದಂಥ ಒಂದು ಕಾರ್ಯಕ್ರಮ ಇದು 5 ರೂಪಾಯಿಗೆ ಮುಟ್ಟಿತ್ತು. ಕಳೆದ ಒಂದು ವರ್ಷದಿಂದ ಪ್ರೋತ್ಸಾಹಧನ ಕೊಡ್ತಾ ಇಲ್ಲ. ನಮ್ಮ ರೈತರು ತೆಗೆದುಕೊಳ್ಳುವಂಥ RTC ಪಾಣಿಯ ಚಾರ್ಜು ಕೂಡ ಡಬಲ್ ಮಾಡಿಟ್ರು. ಮುದ್ರಾಂಕ ಶುಲ್ಕ ಹೆಚ್ಚಿಗೆ ಮಾಡಿ, ಅಂದರೆ ಮುದ್ರಾಂಕ ಶುಲ್ಕ ಅಷ್ಟೇ ಮಾಡಿದ್ರು, ಬುದ್ರಂತೂ ಆ ಜಾಗದ ವ್ಯಾಲ್ಯೂಯೇಷನ್ ಹೆಚ್ಚಿಗೆ ಮಾಡಿ ಅದ್ರ ಮುಖಾಂತರ ಹೇಳ್ಕೊಳ್ಳೋಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಕರೆಂಟ್ ಬಿಲ್ ಹೆಚ್ಚಿಗೆ ಆಗಿದೆ, ಅಬ್ಕಾರಿ ಶುಲ್ಕ, ಅಬ್ಕಾರಿ ಸೆಸ್ಸು ಕೂಡ ಹೆಚ್ಚಾಯಿತು. ನಿನ್ನೆ ಪೆಟ್ರೋಲು ಮತ್ತು ಡೀಸೆಲ್ದು ಇಡೀ ದೇಶದಲ್ಲೇ ಹೈಯೆಸ್ಟ್ ಹೈಕನ್ನು ಮಾಡಿ ಅದನ್ನು ನಾವು ಮಾಡಿ ಸರಿ ಅಂಥೇಳಿ ಜನರ ಮುಂದೆ ಹೇಳುವಂಥ ಪ್ರಯತ್ನ ನಡೀತಾ ಇದೆ. ಹಾಗಾಗಿ ಜನ ಸುಸ್ತಾಗಿದ್ದಾರೆ. ಇನ್ನೂ ಸಮಾಧಾನವಾದಂಥ ಮಳೆನೂ ಕೂಡ ಆಗಿಲ್ಲ. ಕೆರೆ ಕಟ್ಟೆಯಲ್ಲಿ ನೀರು ಬಂದಿಲ್ಲ. ಡ್ಯಾಮಿಗೇನೋ ನೀರು ಬಂದಿದೆ, ಹರಿವು ಶುರುವಾಗಿರ್ಬೋದು, ಆದರೆ ಕೆರೆ ಕಟ್ಟೆಗಳಲ್ಲಿ ನೀರು ಬಂದಿಲ್ಲ. ತೋಟ ಒಂದು ಸ್ವಲ್ಪ ಹದ ಆಗಿದೆ ಅಷ್ಟೇ. ಹಾಗೆ ಜನ ನೆಮ್ಮದಿಯಿಂದ ಇಲ್ಲ. ಈ ಸಂದರ್ಭದಲ್ಲಿ ಒಂದಾಮೇಲೆ ಒಂದು ಈ ಥರ ಬರೆ ಆಗ್ತಾ ಇರೋದು ಸರ್ಕಾರ ಗಮನವನ್ನು ಸೆಳೀಲಿಕ್ಕೆ ಏನಾಗಬೇಕು. ನಾಳೆ ವಿಧಾನಸಭಾ ಅಧಿವೇಶನದಲ್ಲಿ ನಮ್ಮ ಪಕ್ಷ ಸನ್ನದ್ಧರಾಗಿದೆ. ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ವಿರೋಧ ಪಕ್ಷ ನಾಯಕರಂತ ಅಶೋಕ್ ಅವ್ರ ನೇತೃತ್ವದಲ್ಲಿ ಸನ್ಮಾನಿಸಿದ ನಮ್ಮ ಜಿಲ್ಲೆಯ ಪರವಾಗಿ ನಮ್ಮ ಅರುಣ್ ಅವರು ಕೂಡ ಅಲ್ಲಿದ್ದರು. ಅಲ್ಲಿ ಮುಂದಿನ ಒಂದು ಕಾರ್ಯಸೂಚಿ ಯಾವ ಥರ ಇರಬೇಕು, ಯಾವ ರೀತಿ ಒಂದು ಯಶಸ್ವಿಯಾಗಿ ವಿರೋಧ ಪಕ್ಷ ಕೆಲಸ ಮಾಡಬೇಕು ಅಂದ್ರೂ ಕೂಡ ಮೊನ್ನೆ ಆ ಒಂದು ಅಭ್ಯಾಸವನ್ನು ಮಾಡಿದ್ದಾರೆ. ಅದಕ್ಕೆಲ್ಲ ಯಶಸ್ವಿಯಾಗಿ ಈ ಒಂದು ಅಧಿವೇಶನ ಕೂಡ ಎದುರಿಸೋರಿದ್ದಾರೆ ಸರ್. Thank you much.